Hi friends, welcome back to my channel. ನಿಮಗೆಲ್ಲ ಈ ಒಂದು ಬಿರು ಬೇಸಿಗೆಗೆ ಒಂದು ತಂಪಾದ ಪಾನೀಯವನ್ನು ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇದನ್ನು ಸಾಮಾನ್ಯವಾಗಿ ಯಾರೂ ಮಾಡ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಇದನ್ನು ಕಳೆದ 2 ವರ್ಷಗಳಿಂದ ಈ ಒಂದು ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಒಂದು ಉತ್ತಮವಾದಂತಹ ಬೆನಿಫಿಟ್ಸ್ನ ಒಂದು ತಗೊಳ್ಳೋದಕ್ಕೊಂದು ಅನುಕೂಲ ಅಂತ ಹೇಳಬಹುದು. ಅದಕ್ಕೋಸ್ಕರ ಇವತ್ತು ನಿಮಗೆ ಈ ಒಂದು ತಂಪಾದ ಪಾನೀಯವನ್ನು ಈ ಒಂದು ಬೇಸಿಗೆ ಕಾಲದಲ್ಲಿ ಶುರುವಿನಲ್ಲೇ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಏನಿದು ತಂಪು ತಂಪಾದ ಪಾನೀಯ, ಮನೇಲಿ ಮಾಡ್ತಕ್ಕಂತಹ ಪಾನೀಯ, ಸ್ವಚ್ಛವಾದ, ಶುದ್ಧವಾದ ಮತ್ತು ಆರೋಗ್ಯಕರವಾದ ತಂಪು ತಂಪಾದ ಪಾನೀಯ. ನೀವು ಯಾವುದೇ ರೀತಿ ಹೊರಗಡೆ ತಂದು ಬಳಸುವ ಅಗತ್ಯ ಇಲ್ಲ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ನೀವೇ ನಿಮ್ಮ ಕೈಯಾರೆ ಮಾಡ್ಕೊಂಡು ಕುಡಿಯೋದಿದೆಯಲ್ಲ, ಅದು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಎಲ್ಲರೂ ಹೇಳ್ತಾರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಅಲ್ವಾ? ಆದರೆ ಮಾಡುವಂತಹ ವಿಧಾನಗಳೇನಿದೆ, ಬಳಸುವಂತಹ ಪದಾರ್ಥಗಳೇನಿರುತ್ತೆ, ಅದು ನಮಗೆ ಬಹಳ ಮುಖ್ಯ ಸ್ನೇಹಿತರೆ. ಬನ್ನಿ ನೋಡೋಣ ಏನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ತಂಪು ತಂಪಾದ ಅಲೋವೆರಾದಿಂದ ತಯಾರಿಸುವಂತಹ ಅಲೋವೇಟಾ ಜ್ಯೂಸ್. ನಮ್ಮ DXN ಕಂಪ್ನಿಯಿಂದ ಬರ್ತಕ್ಕಂತಹ ಅಲೋವೇಟಾ ಜ್ಯೂಸ್ನೊಂದಿಗೆ ಕೆಲವು ಮನೆಯಲ್ಲಿ ಇರುವಂತಹ ಪದಾರ್ಥಗಳನ್ನು ಬಳಸಿ ಸೂಪರ್ ಡೂಪರ್ ಆಗಿ ಅದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಳ್ಳೋಣ ಅಂತ. ಇಲ್ಲಿ ನಾನು ಕೆಲವೊಂದು ಪದಾರ್ಥಗಳು ತೊಗೊಂಡಿದ್ದೀನಿ. ಅದರಲ್ಲಿ ಒಂದೆರಡು ಚಮಚ ನಿಂಬೆಹಣ್ಣಿನ ರಸ, ಒಂದೆರಡು ಚಮಚ ಹಸಿ ಶುಂಠಿ ರಸ ನಾನೇ ಜಜ್ಜಿ ತೆಗೆದಂಥದ್ದು, ಅದು ಹೊರಗಡೆದಲ್ಲ. ಮತ್ತು ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ. ಮತ್ತು ಒಂದು 5ರಿಂದ 10 ಪುದೀನ ದಳವನ್ನು ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ ನಾನು.
ಇದನ್ನು ನೀವು ಹಾಗೆ ನೇರವಾಗಿ ಎಲೆಗಳು ಸಹ ಹಾಕ್ಕೊಳ್ಬಹುದು. ಆದರೆ ಜಜ್ಜಿ ತಗೊಂಡಾಗ ಅದು ರಸ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಮತ್ತು ನಮ್ಮ DXN ಬರುವಂತಹ DXN pink ಸಾಲ್ಟ್ನ ತಗೊಂಡಿದ್ದೀನಿ. ಸ್ವಲ್ಪ ನಮಗೆ ಎಷ್ಟು ಬೇಕೋ ಅದು ಕ್ವಾಂಟಿಟಿ ನೋಡಿಕೊಂಡು ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಮತ್ತು ನಾನಿಲ್ಲಿ ಒಂದು 2 ಚಮಚದಷ್ಟು ಸುಮಾರು ಒಂದು 8ರಿಂದ 10 ಗಂಟೆಗಳ ಕಾಲವರೆಗೂ ನೆನೆಸಿಟ್ಟಂತಹ ಸಬ್ಜಾ ಸೀಡ್ಸ್ನ ನಾನಿಲ್ಲಿ ತಗೊಂಡಿದ್ದೀನಿ. ಇದು ನೆನಿಬೇಕು, ನೆಂದಾಗ ಮಾತ್ರ ಅದರಲ್ಲಿರ್ತಕ್ಕಂಥ ಫೈಬರ್ ಅಂಶ ನಮಗೆ ಸಿಗತ್ತೆ. ಮತ್ತು ನಮ್ಮ DXN ಬರುವಂತಹ ಅಲೋವೆರಾದಿಂದ ತಯಾರಾಗುವಂತಹ ಅಲೋವಿಟಾ ಜ್ಯೂಸ್. ಸೊ ಪಲ್ಪ್ ನೋಡಿ ಎಷ್ಟು ಚೆನ್ನಾಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಈಗ ನಾನಿಲ್ಲಿ ಜಸ್ಟ್ ಒಂದು ಸಿಂಗಲ್ ಗ್ಲಾಸಲ್ಲಿ, ನಾನು ಜ್ಯೂಸ್ ಗ್ಲಾಸಲ್ಲಿ ನಿಮಗೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಜನ ಬೇಕು ಅದಕ್ಕೆ ಕ್ವಾಂಟಿಟಿಗೆ ತಕ್ಕಂತೆ ನಾವು 2 ಗ್ಲಾಸು 3 ಗ್ಲಾಸು ತೊಗೊಂಡಾಗ ಅದಕ್ಕೆ ತಕ್ಕಂತೆ ಅದರಲ್ಲಿ ಹಾಕುವಂತಹ ರಸಗಳು ಯಾವುದೇ ಆಗಿರಬಹುದು, ಅದನ್ನು ಇನ್ಕ್ರೀಸು ಮತ್ತು ಡಿಕ್ರೀಸು ಮಾಡ್ಕೊಳ್ಬೇಕು ಸ್ನೇಹಿತರೆ. ಮೊದಲಿಗೆ ನಾನಿಲ್ಲಿ ನಿಮಗೆ ಐಸ್ ಕ್ಯೂಬ್ನ ತಗೊಳ್ತಾ ಇದ್ದೀನಿ. ಐಸ್ ಕ್ಯೂಬ್ ಬೇಡ ಅಂತ ಅನ್ನೋರು ಮಡಿಕೆಲಿಟ್ಟಂತಹ ನೀರನ್ನು ಸಹ ನಾವು ಮಿಕ್ಸ್ ಮಾಡಿ ತಗೊಳ್ಬಹುದು. ಒಂದು ವೇಳೆ ಯಾವುದೇ ನೀರು ಮಿಕ್ಸ್ ಮಾಡ್ದೇ ನೇರವಾಗಿ ಅದು ಅಲೋವೆರಾ ಜ್ಯೂಸನ್ನು ಯೂಸ್ ಮಾಡಬಹುದು. ಈಗ ನಾನಿಲ್ಲಿ ತುಂಬ ಬಿಸಿಲಿರೋದ್ರಿಂದ ನಾನಿಲ್ಲಿ ಐಸ್ ಕ್ಯೂಬ್ನ ತಗೊಂಡಿದ್ದೀನಿ. ಇದು ನಮಗೆ ತಿನ್ನೋದಕ್ಕೆ ಅಂದರೆ ಇದನ್ನು ಫ್ರಿಜ್ಜಲ್ಲಿರ್ತಕ್ಕಂಥ ಪದಾರ್ಥಗಳು ತಡೆಯುತ್ತೆ, ಕೆಲವೊಬ್ರಿಗೆ ತಡೆಯೋದಿಲ್ಲ. ಆದರೆ ಇದರ ಜೊತೆಗೆ ಹಾಕುವಂತಹ ಕೆಲವು ಇಂಗ್ರೀಡಿಯೆಂಟ್ಸ್ ಏನಿದೆ ಅದು ನಮಗೆ ಇನ್ಫೆಕ್ಷನ್ ಆಗದೇ ಇರೋ ಹಾಗೆ ನಮ್ಮನ್ನು ಕಾಪಾಡುತ್ತೆ. ಸೊ ಹಾಗಾಗಿ ಯಾವುದೇ ಭಯ ಇಲ್ಲದೇ ಐಸ್ ಕ್ಯೂಬ್ ಜೊತೆಗೆ ನಾವು ಇದನ್ನು ತಗೊಳ್ಬೋದು ಸ್ನೇಹಿತರೆ. ಬಿಸಿಲು ಎಷ್ಟಿದೆ ನೋಡಿ, ಆಗಲೇ ಐಸ್ ಕ್ಯೂಬ್ ಎಲ್ಲ ಕರಗ್ಬಿಟ್ಟಿದೆ, ಕೆಳಗಡೆ ಎಲ್ಲ ಹೋಗ್ತಾ ಇದೆ. ಸೊ ಇವಾಗ ನಾನು ತಗೊಂಡಂತಹ ಪದಾರ್ಥಗಳನ್ನು ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಒಂದು ಚಿಕ್ಕ ಚಮಚವನ್ನು ನಾನು ತಗೊಂಡಿದ್ದೀನಿ, ಟೀ ಸ್ಪೂನ್ಗಿಂತ ತುಂಬ ಚಿಕ್ಕದಿದು. ಇದರಿಂದ ನಾನು ಎರಡೇ ಎರಡು ಚಮಚ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ ಮೊದಲಿಗೆ. ನಿಮಗೆ ಬೇಕು ಅಂದರೆ ಇದು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು. ಮತ್ತು ಹಸಿ ಶುಂಠಿ ರಸವನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಅರ್ಧಾಗ ಇದು ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ರಸ ಮಾತ್ರ ತಗೊಳ್ಬೇಕು, ನೇರವಾಗಿ ಅದು ಜಜ್ಜಿರುವಂತಹ ಪೇಸ್ಟನ್ನು ಹಾಕ್ಕೊಳ್ಬಾರ್ದು. ಯಾಕಂದರೆ ಅದು ಆ ಥರ ಹಾಕಿದಾಗ ನಮಗೆ ರುಚಿ ಬದಲಾವಣೆ ಆಗತ್ತೆ. ಸೊ ಇಲ್ಲಿ ನಾನು 2ರಿಂದ 3 ಚಮಚದವರೆಗೂ ನಾನು ಅದನ್ನು ತಗೊಂಡಿದ್ದೀನಿ. ಯಾಕೆಂದರೆ ನಮಗೆ ಟೇಸ್ಟ್ಗೋಸ್ಕರ ಒಂದೇ ಅಲ್ಲ, ಮತ್ತು ನಮಗೆ ಈ ಒಂದು ಇನ್ಫೆಕ್ಷನ್ಸ್ ಆಗದೆ ಇರಲಿ ಅನ್ನೋ ಕಾರಣಕ್ಕೆ. ಮತ್ತು ಪುದೀನ ಜಜ್ಜಿಟ್ಟಿರೋಂಥದ್ದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದಷ್ಟು ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಸಾಲ್ಟು ಅಂದರೆ ನಾವು ಪಿಂಕ್ ಸಾಲ್ಟು ತೊಗೊಳ್ತಾ ಇದ್ದೀನಿ ಮತ್ತು ಬ್ಲಾಕ್ ಸಾಲ್ಟು ತೊಗೊಳ್ತಾ ಇದ್ದೀನಿ. ಅದನ್ನು ನಾನು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆಯಾ ಗ್ಲಾಸ್ ಎಷ್ಟು ತೊಗೊಳ್ತೀವಿ ಅದಕ್ಕೆ ತಕ್ಕಂತೆ ನಾವು ತೊಗೊಳ್ಬೇಕಾಗತ್ತೆ. ಮತ್ತು ಇಲ್ಲಿ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಬ್ಲ್ಯಾಕ್ ಸಾಲ್ಟದು ಹೆಲ್ತ್ ಬೆನಿಫಿಟ್ಸ್ ಏನಿದೆಯೋ ಇಲ್ವೋ ಗೊತ್ತಿಲ್ಲ ಆಗಲಿ, ಟೇಸ್ಟ್ ಮಾತ್ರ ಇದು ಅಲ್ಟಿಮೇಟ್. ಸೊ ಅದಕ್ಕೋಸ್ಕರ ನಾನು ಇದನ್ನು ಬಳಸ್ತಾ ಇದ್ದೀನಿ. ಮತ್ತು ಸಬ್ಜಾ ಸೀಡ್ಸ್ನ ತಗೊಳ್ತಾ ಇದ್ದೀನಿ. ಚಿಯಾ ಸೀಡ್ಸು ಕೂಡ ಬಳಸ್ಕೊಳ್ಬಹುದು.
ಬಟ್ ಯಾವುದೇ ತಗೊಳ್ಳಿ ನೆನೆಸ್ಬೇಕು. ಒಬ್ಬರಿಗೆ ಇದು ದಿನಕ್ಕೆ 2 ಟೇಬಲ್ ಸ್ಪೂನಷ್ಟು ಬಳಸ್ಕೊಳ್ಬಹುದು, ಯಾವುದೇ ಚಿಂತೆ ಇಲ್ಲದೆ. ಎಲ್ಲ ಕರಗ್ಬಿಟ್ಟು ಐಸ್ ಕ್ಯೂಬ್ ಜೊತೆ ಕರಗ್ತಾ ಇದೆ. ನಾನು ಹಾಕಿರುವಂಥ ಪದಾರ್ಥಗಳು ಕೆಳಗಡೆ ಹೋಗಿ ಕೂತ್ಕೊಳ್ತಾ ಇದೆ. ಈಗ ನಾನು ಅಲೋವೆಟಾನ ತಗೊಳ್ತಾ ಇದ್ದೀನಿ. ನಮ್ಮ DXN ಅಲೋವೆಟಾನ ಓಪನ್ ಮಾಡಿಬಿಟ್ಟು ಒಂದು ಸರ್ತಿ ಇದನ್ನು ಶೇಕ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಯಾಕೆಂದರೆ ಆ ಪಲ್ಪ್ ಎಲ್ಲ ಇದೆಯಲ್ಲ, ಸೊ ಕೆಳಗಡೆ ಕೂತ್ಕೊಂಡು ಬಿಟ್ಟಿರತ್ತೆ. ಅದಕ್ಕೋಸ್ಕರ ಒಂದು ಸರ್ತಿ ಓಪನ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಳ್ಳಾಡಿಸ್ಬಿಡ್ಬೇಕು ಅಂದರೆ ನಮಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗತ್ತೆ. ಇಲ್ಲಾಂದರೆ ಒಂದು ಕಡೆ ರಸ ಇರುತ್ತೆ, ಒಂದು ಕಡೆಗೆ ಮತ್ತು ಪಲ್ಪ್ ಹಾಗೆ ಉಳ್ಕೊಂಡ್ಬಿಡುತ್ತೆ. ಇದರಲ್ಲಿ low calorie sugar already add ಆಗಿರುತ್ತೆ. ಹಾಗಾಗಿ ಇದಕ್ಕೆ ಸ್ವೀಟ್ ಅಂಶ ನಾನು ಯಾವುದು ಆ್ಯಡ್ ಮಾಡ್ತಾ ಇಲ್ಲ. ನೋಡಿ, ಮಿಕ್ಸ್ ಮಾಡಿಬಿಟ್ಟು ನಾನು ಇದಕ್ಕೆ ಸುರಿತಾ ಇದ್ದೀನಿ. ಇಷ್ಟೇ, ಮುಗೀತು ಮಾಡ್ಕೊಳ್ಳೋದು. ಕೆಳಗಡೆ ನೋಡಿ, ಹಾಕಿರ್ತಕ್ಕಂತಹ ಪದಾರ್ಥಗಳಿಂದ ಕೆಳಗಡೆ ಬಣ್ಣ ಹೇಗೆ ಬದಲಾಯಿತು ಅಂತ ಅಲ್ವಾ. ಸೊ ನಾನಿಲ್ಲಿ ಐಸ್ ಕ್ಯೂಬ್ ಹಾಕಿರೋದ್ರಿಂದ ಅದು ಕರಗಿದ ನಂತರ ಮತ್ತೆ ಅದು ತುಂಬ ಬರುತ್ತೆ. ಅದಕ್ಕೋಸ್ಕರ ಅದನ್ನು ನೋಡ್ಕೊಂಡು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಪಲ್ಪ್ ಎಲ್ಲ ನೋಡಿ ಎಷ್ಟೊಂದು ಪಲ್ಪ್ ಇದೆ ಒಂದು ಬಾಟ್ಲಲ್ಲಿ. ಈ ದೊಡ್ಡ ಗ್ಲಾಸ್ ಇರೋದ್ರಿಂದ ಸಂಪೂರ್ಣ ನಿಮಗೆ ಇದು ಮುಕ್ಕಾಲು ಭಾಗದಷ್ಟು ನಿಮಗೆ ಅಲೋವೆಟಾ ಜ್ಯೂಸನ್ನ ಹಾಕ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೆ ನಾನು ಒಂದು ಚಮಚದ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಒಂದು ವೇಳೆ ಎಲ್ಲರಿಗೂ ಬಂದರೆ ನಿಮಗೆ ಎಲ್ಲರೂ ಟೂರ್ಗೆ ಹೋಗಿರಲಿ ಇಟ್ಕೊಂಡು ಹೋಗ್ಬೋದು. ಮತ್ತು ಮನೆಗೆ ಯಾರಾದರೂ ಗೆಸ್ಟ್ ಬಂದರೂ ಕೂಡ ನೀವು ಯಾವುದೇ ಯೋಚನೆ ಇಲ್ಲದೆ ಥಟ್ ಅಂತ ನೀವು ಇದನ್ನು ಮಾಡಿಕೊಡ್ಬಹುದು. ಆದರೆ ಅಲೋವೆಟಾ ನಿಮ್ಮ ಹತ್ರ ಇರಬೇಕಾಗತ್ತೆ. ಅಲೋವೆಟಾ ನಿಮಗೆ ಇದನ್ನು ಕುಡಿದು ನೋಡಿ, ಒಂದು ಚೂರು ನಿಮಗೆ ಕಹಿ ಅನ್ನೋದೇ ಕಾಣಿಸೋದೇ ಇಲ್ಲ. ಕುಡಿಯೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ಅಲ್ಲ, ನೀವು ಒಂದು ಸರ್ತಿ ಕುಡಿದ್ರಿ ಅಂತಂದರೆ ಇನ್ನು ಪದೇ ಪದೇ ನಿಮ್ಮ ಮನಸ್ಸು ಕೇಳ್ತಾ ಇರುತ್ತೆ, ನನಗೆ ಅಲೋವೆಟಾ ಜ್ಯೂಸ್ ಬೇಕು ಅಂತ. ಸೊ ಆ ಒಂದು ಫ್ಲೇವರ್ ಆಗಿರ್ಬೋದು ಮತ್ತು ನಿಮಗೆ ಟೇಸ್ಟ್ ಆಗಿರ್ಬೋದು ಕೊಡುವಂತಹ ಒಂದು ಏಕೈಕ ಒಂದು ಜ್ಯೂಸಿನ ಪದಾರ್ಥ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅಲೋವೆಟಾ ಇನ್ನು ಮುಂದೆ ಮಿಸ್ ಮಾಡ್ದೇ ತಗೊಳ್ತೀರಿ ಅಲ್ವಾ? ಈ ಒಂದು ಆಹಾರ ಪದಾರ್ಥದಲ್ಲಿ ಅಂದರೆ ಈ ಒಂದು ಅಲೋವೆರಾ ಏನಿದೆ, ಈ ಒಂದು ಆಹಾರ ಮತ್ತು ನಮ್ಮ ಜ್ಯೂಸಾಗಿ ನಾವು ತಗೊಳ್ಳುವಂತಹ ಒಂದು ವಿಧಾನ ಏನಿದೆ, ಇದು ನಮಗೆ ತುಂಬ ಅಂದರೆ ತುಂಬ ಮೇಂಟೈನ್ ಮಾಡುತ್ತೆ ನಮ್ಮ ದೇಹಕ್ಕೆ. ಸುಮಾರು ಬೆನಿಫಿಟ್ಸ್ಗಳಿದ್ದಾವೆ, ಒಂದಲ್ಲ ಎರಡಲ್ಲ. ಇಲ್ಲಿ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ನಾನು ನಿಮಗೆ ಇದನ್ನು ತರಗತಿಗೆ ಯಾರು ಬರ್ತಾರೆ ಅವ್ರಿಗೆ ಇದನ್ನು ಶೇರ್ ಮಾಡ್ತೀನಿ. ಕೆಲವೊಂದು ಹೆಲ್ತ್ ಇಶ್ಯೂಸ್ ಇರುವಂಥವರು ಬಳಸುವ ಹಾಗಿಲ್ಲ. ಹಾಗೆ ಮತ್ತು ನೀವು ರೆಗ್ಯುಲರಾಗಿ ಬಳಸೋದಕ್ಕಿಂತ ಅಟ್ಲೀಸ್ಟ್ ಒಂದು 10 ಡೇಸ್ ಒನ್ಸು ನೀವು ಸ್ಪೆಷಲ್ಲಾಗಿ ನೀವು ಇದನ್ನು ಬಳಸ್ಬೋದು. ಎಲ್ಲಿಗಾದರೂ ಟೂರ್ ಹೋದರೂ ಹಿಡ್ಕೊಂಡು ಹೋಗ್ಬೋದು, ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೂ ತಪ್ಪದೇನೆ ಮಾಡ್ಕೊಡ್ಬೋದು ಸ್ನೇಹಿತರೆ. ನೋಡೋದಕ್ಕಂತ ಸೂಪರ್ ಆಗಿದೆ, ನೋಡೋದಕ್ಕೆ ಮಾತ್ರ ಅಲ್ಲ, ನಾವು ಕುಡಿಯೋದಕ್ಕೂ ಕೂಡ ತುಂಬ ಅಂದರೆ ತುಂಬ ಸೂಪರ್ ಆಗಿದೆ ಸ್ನೇಹಿತರೆ. ಈ ಒಂದು ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ತಪ್ಪದೆ ಅಲೋವೆಟಾ ನೀವು ತಗೊಳ್ಳೋಕೆ ಇಷ್ಟ ಆಗಿದ್ರೆ, ನಿಮ್ಮ ಮನಸ್ಸು ಇದನ್ನು ನೋಡಿ ನಿಮ್ಗೆ ಅಲೋವೆಟಾ ಬೇಕು ಅಂತ ಕೇಳ್ತಾ ಇದೆ ಅಂತ ಅನ್ನೋದಾದರೆ, ಈ ವಿಡಿಯೋನ ನಿಮಗೆ ಯಾರು ಶೇರ್ ಮಾಡಿರ್ತಾರೆ ಅವರನ್ನು ಸಂಪರ್ಕಿಸಿ ಈ ಒಂದು ಅಲೋವೆಟಾನ ತಗೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.